ಪ್ರಭು ನಿಮ್ಮೊಡನೆ ಇರಲಿ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಅಬ್ರಹಾಮನ ಮನೆತನಕ್ಕೆ ಸೇರಿದ ದಾವೀದ ಕುಲದ ಯೇಸು ಕ್ರಿಸ್ತರ ವಂಶಾವಳಿ. ಅಬ್ರಹಾಮನಿಗೆ ಈಸಾಕನು, ಈಸಾಕನಿಗೆ ಯಾಕೋಬನು, ಯಾಕೋಬನಿಗೆ ಯೂದ ಮತ್ತು ಆತನ ಸಹೋದರರು ಹುಟ್ಟಿದರು. ಯೂದನಿಗೆ ತಾಮರ ಎಂಬುವವಳಿಂದ ಪೆರಸ್ ಹಾಗೂ ಜೆರಹನ್ ಹುಟ್ಟಿದರು. ಪೆರಸನಿಗೆ ಹೆಸ್ರೋನ್, ಹೆಸ್ರೋನನಿಗೆ ರಾಮ್, ರಾಮನಿಗೆ ಅಮಿನಾದಾಬ್, ಅಮಿನಾದಾಬನಿಗೆ ನೆಹಸ್ಸೋನ್, ನೆಹಸ್ಸೋನನಿಗೆ ಸಲ್ಮೋನ್, ಸಲ್ಮೋನನಿಗೆ ರಾಹಾಬ್ ಎಂಬುವವಳಿಂದ ಬೋವಜ್, ಬೋವಜನಿಗೆ ರೂತ್ ಎಂಬುವವಳಿಂದ ಒಬೇದ್, ಒಬೇದನಿಗೆ ಜೆಸ್ಸೆಯ, ಜೆಸ್ಸೆಯನಿಗೆ ದಾವೀದರಸನು ಹುಟ್ಟಿದರು. ದಾವೀದನಿಗೆ ಉರಿಯನ ಹೆಂಡತಿಯಿಂದ ಸೊಲೊಮೋನ್, ಸೊಲೊಮೋನನಿಗೆ ರೆಹಬ್ಬಾಮ್, ರೆಹಬ್ಬಾಮನಿಗೆ ಅಬೀಯ, ಅಬೀಯನಿಗೆ ಅಸನ್ ಹುಟ್ಟಿದರು. ಅಸನನಿಗೆ ಯೋಸೇಫಾತ್, ಯೋಸೇಫಾತನಿಗೆ ಯೆಹೋರಾಮ್, ಯೆಹೋರಾಮನಿಗೆ ಉಜ್ಜೀಯ ಹುಟ್ಟಿದರು. ಉಜ್ಜೀಯನಿಗೆ ಯೋತಾಮ್, ಯೋತಾಮನಿಗೆ ಆಹಾಜ್, ಆಹಾಜನಿಗೆ ಹಿಜ್ಕೀಯನು ಹುಟ್ಟಿದರು. ಹಿಜ್ಕೀಯನಿಗೆ ಮನಸ್ಸೆ, ಮನಸ್ಸೆಗೆ ಅಮೋನ್, ಅಮೋನನಿಗೆ ಯೋಷೀಯ ಹುಟ್ಟಿದರು. ಯೋಷೀಯನಿಗೆ ಯೆಕೊನ್ಯ ಮತ್ತು ಅವನ ಸಹೋದರರು ಹುಟ್ಟಿದರು. ಈ ಸಮಯದಲ್ಲೇ ಇಸ್ರಾಯೇಲರನ್ನು ಬಾಬಿಲೋನಿಗೆ ಸೆರೆ ಒಯ್ದದ್ದು. ಬಾಬಿಲೋನಿಗೆ ಸೆರೆ ಹೋದಿದ ದಾಸ್ಯ ದಿನಗಳು ಮುಗಿದ ಮೇಲೆ ಯೆಕೊನ್ಯನಿಗೆ ಸಲತಿಯೇಲ್, ಸಲತಿಯೇಲನಿಗೆ ಜೆರುಬ್ಬಾಬೆಲ್, ಜೆರುಬ್ಬಾಬೆಲನಿಗೆ ಅಬಿಹೂದ್, ಅಬಿಹೂದನಿಗೆ ಎಲ್ಯಾಕೀಮ್, ಎಲ್ಯಾಕೀಮನಿಗೆ ಅಜೋರ್ ಹುಟ್ಟಿದರು. ಅಜೋರನಿಗೆ ಸದೋಕ್, ಸದೋಕನಿಗೆ ಅಖೀಮ್, ಅಖೀಮನಿಗೆ ಎಲಿಹೂದ್, ಎಲಿಹೂದನಿಗೆ ಎಲಿಯಾಜರ್, ಎಲಿಯಾಜರಿಗೆ ಮತ್ತಾನ್, ಮತ್ತಾನನಿಗೆ ಯಾಕೋಬ್ ಹುಟ್ಟಿದರು. ಯಾಕೋಬನಿಗೆ ಮರಿಯಳ ಪತಿಯಾದ ಜೋಸೆಫನು ಹುಟ್ಟಿದನು. ಈ ಮರಿಯಳಿಂದಲೇ ಕ್ರಿಸ್ತ ಎಂದು ಕರೆಯಲಾಗುವ ಯೇಸು ಹುಟ್ಟಿದ್ದು. ಕ್ರಿಸ್ತ ಯೇಸುವಿನ ಜನನದ ಪ್ರಕರಣ. ಯೇಸುವಿನ ತಾಯಿ ಮರಿಯಳಿಗೂ ಜೋಸೆಫನಿಗೂ ನಿಶ್ಚಿತಾರ್ಥವಾಗಿತ್ತು. ಅವರಿಬ್ಬರು ಕೂಡಿ ಬಾಳುವುದಕ್ಕೆ ಮುಂಚೆಯೇ ಮರಿಯಳು ಗರ್ಭವತಿಯಾಗಿರುವುದು ತಿಳಿದು ಬಂತು. ಆಕೆ ಗರ್ಭಧರಿಸಿದ್ದು ಪವಿತ್ರಾತ್ಮ ಪ್ರಭಾವದಿಂದ. ಆಕೆಯ ಪತಿ ಜೋಸೆಫನು ನೀತಿವಂತನು. ಮರಿಯಳನ್ನು ಅವಮಾನಕ್ಕೆ ಗುರಿ ಮಾಡುವ ಉದ್ದೇಶ ಅವನದಲ್ಲವಾದ್ದರಿಂದ ಯಾರಿಗೂ ತಿಳಿಯದ ಹಾಗೆ ನಿಶ್ಚಿತಾರ್ಥವನ್ನು ಮುರಿದು ಬಿಡಬೇಕೆಂದಿದ್ದನು.
ಆತನು ಈ ಕುರಿತು ಆಲೋಚಿಸುತ್ತಿದ್ದಂತೆ ದೇವದೂತನು ಕನಸಿನಲ್ಲಿ ಕಾಣಿಸಿಕೊಂಡು, ದಾವೀದ ವಂಶದ ಜೋಸೆಫನೇ, ಮರಿಯಳನ್ನು ನಿನ್ನ ಪತ್ನಿಯನ್ನಾಗಿ ಸ್ವೀಕರಿಸಲು ಅಂಜಬೇಡ. ಆಕೆ ಗರ್ಭಧರಿಸಿರುವುದು ಪವಿತ್ರಾತ್ಮ ಪ್ರಭಾವದಿಂದಲೇ. ಆಕೆ ಒಬ್ಬ ಮಗನನ್ನು ಹೆರುವಳು, ಆತನಿಗೆ ನೀನು ಯೇಸು ಎಂಬ ಹೆಸರಿಡಬೇಕು, ಏಕೆಂದರೆ ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸಿ ಉದ್ಧಾರ ಮಾಡುವವನು ಆತನೇ ಎಂದನು. ಇಗೋ, ಕನ್ಯೆಯೊಬ್ಬಳು ಗರ್ಭ ತಳೆದು ಪುತ್ರನೊಬ್ಬನನ್ನು ಪ್ರಸವಿಸುವಳು, ಇಮ್ಮಾನುವೇಲ್ ಎಂದು ಆತನಿಗೆ ಹೆಸರಿಡುವರು ಎಂಬುದಾಗಿ ಪ್ರವಾದಿಯ ಮುಖಾಂತರ ಸರ್ವೇಶ್ವರ ಹೇಳಿದ ಪ್ರವಚನ ನೆರವೇರುವಂತೆ ಇದೆಲ್ಲ ಸಂಭವಿಸಿತು. ಇಮ್ಮಾನುವೇಲ್ ಎಂದರೆ ದೇವರು ನಮ್ಮೊಡನೆ ಇದ್ದಾರೆ ಎಂದರ್ಥ. ಪ್ರಭುವಿನ ಶುಭ ಸಂದೇಶ. ಹೊಸ ಜೀವನಕ್ಕೆ ರಹದಾರಿ. ಆತ್ಮೀಯ ಸಹೋದರ ಸಹೋದರಿಯರೇ, ಕಳೆದ 9 ದಿನಗಳಿಂದ ಭರವಸೆಯ ಮಾತೆಯ ಬಗ್ಗೆ ನಾವು ಆಲಿಸ್ತಾ ಇದ್ದೇವೆ. ಕೆಲವರಿಗೆ ಆಶ್ಚರ್ಯ ಆಗಿರ್ಬೋದು, ಇಷ್ಟು ವರ್ಷ ಮಾತೆ ಮರಿಯ, ಸಂತ ಮರಿಯ, ಇನ್ನಿತರ ಮರಿಯ ಅಂತ ಶೀರ್ಷಿಕೆ ಕೊಟ್ಟು ಈ ವರ್ಷದಲ್ಲಿ ಭರವಸೆ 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 ಅಂತ ಫಾದರ್ ಏನ್ ಹೇಳಕ್ ಹೊರಟಿದ್ದಾರೆ? ಆತ್ಮೀಯರೇ, 2020 ಜೂನ್ ತಿಂಗಳನ್ನ ಸ್ವಲ್ಪ ನೆನೆಸ್ಕೊಳ್ಳೋಣ. ನೆನಪಿದೆಯಾ ಯಾರಿಗಾದ್ರೂ ಏನಾಗಿತ್ತು ಜೂನ್ 2020ರಲ್ಲಿ? ಕೊರೋನಾದಿಂದ ನಾವೆಲ್ಲ ನಲುಗ್ತಾ ಇದ್ದು, ಇನ್ನೇನು ಕೊರೋನಾ ಕಡಿಮೆ ಆಗ್ಬೇಕು. ಆಗ ವಿಶ್ವಗುರುಗಳು ಮಾತೆ ಮರಿಯಮ್ಮನವರ ಬಗ್ಗೆ 3 ಶೀರ್ಷಿಕೆಗಳನ್ನ ನಾವು ಪ್ರಖ್ಯಾತವಾಗಿ ಉಪಯೋಗಿಸುವಂತಹ ಮನವಿ ಮಾಲೆ, ಲೊರೆಟ್ಟೋ ಮನವಿ ಮಾಲೆ ಅಂತ ಕರಿತೇವೆ. ಅದರೊಳಗೆ 3 ಶೀರ್ಷಿಕೆಗಳನ್ನ ಸೇರಿಸ್ತಾರೆ. ಮೊದಲನೇದು ದಯೆಯ ಮಾತೆ, ಮದರ್ ಆಫ್ ಮರ್ಸಿ. ಇದನ್ನ ಮದರ್ ಆಫ್ the church, ಧರ್ಮಸಭೆಯ ಮಾತೆ ಅನ್ನುವಂತಹ ಶೀರ್ಷಿಕೆ ಆದಮೇಲೆ ಸೇರಿಸಬೇಕು. ಅದಾದ ನಂತರ ಭರವಸೆಯ ತಾಯಿ ಎಂಬ ಶೀರ್ಷಿಕೆಯನ್ನ ದೇವಪ್ರಸಾದದ ತಾಯಿಯೇ ಎಂಬ ಶೀರ್ಷಿಕೆ ಆದಮೇಲೆ ಸೇರಿಸಬೇಕು. ಅದಾದ್ಮೇಲೆ ವ್ಯಾಧಿಸ್ಥರಿಗೆ ಆರೋಗ್ಯವೇ ಎಂಬ ಶೀರ್ಷಿಕೆ ಆದಾಗ ವಲಸಿಗರ ಸಾಂತ್ವನವೇ ಎಂಬ ಪದವನ್ನ ಸೇರಿಸಬೇಕು. ಯಾಕೆ ಸೇರಿಸಬೇಕು? ಈ 2020ರಲ್ಲಿ ನಾವೆಲ್ಲರೂ ಕರುಣೆಗಾಗಿ ಬೇಡ್ಕೊಂಡು, ದೇವರೇ ಕರುಣೆ ತೋರು, ಇಡೀ ವಿಶ್ವ ಮುಖ ಮುಚ್ಕೊಂಡು ಮನೆ ಒಳಗೆ ಕೂಡ್ಕೊಂಡು ಸಾಯ್ತಾ ಇರ್ಬೇಕಾದ್ರೆ ದೇವರೇ ಕರುಣೆ ತೋರು.
ಆ ಸಮಯದಲ್ಲಿ ನಮಗೆ ಭರವಸೆ ಕಳ್ಕೊಂಡು, ಆದ್ರಿಂದ ದೇವರೇ ಆ ಭರವಸೆಯನ್ನು ಮತ್ತೆ ನಮ್ಮಲ್ಲಿ ಚಿಗುರಿಸು, ಹೊಸ ಜೀವನ. ಆಗ ತಾನೇ ಕೊರೋನಾ ಮುಗಿತಾ ಇತ್ತು, ಹೊಸ ಜೀವನ, ಭರವಸೆ, ಹೊಸ ಜೀವನಕ್ಕೆ ರಹದಾರಿ. ಅದಾದ ಮೇಲೆ ಆ ಒಂದು ಕೊರೋನಾ ಸಂದರ್ಭದಲ್ಲಿ ಹಲವಾರು ಜನರು ವಲಸೆ ಹೋಗಿದ್ದವರು ಮತ್ತೆ ಮನೆಗೆ ಬಂದರು. ಹೀಗೆ ಅನೇಕ ಘಟನೆಗಳು ನಡೀತು. ಆದರೆ ವಲಸೆ ಹೋದಂಥ ಕೆಲವರಿಗೆ ಎಲ್ಲೂ ಕೂಡ ಸಾಂತ್ವನ ಸಿಗ್ಲಿಲ್ಲ. ಊರಿಗೆ ಬಂದ್ರೆ ಊರಲ್ಲಿ ಜಮೀನು ಮನೆ ಇಲ್ಲ, ಊರು ಬಿಟ್ಟು ಹೋದ್ರೆ ಅಲ್ಲೂ ಕೂಡ ಒಂದು ನೆಲೆ ಇಲ್ಲ. ಈ ಸಂದರ್ಭದಲ್ಲಿ ವಲಸಿಗರ ಸಾಂತ್ವನವೇ ಯಾರು? ಮರಿಯ. ಮರಿಯ ವಲಸಿಗರ ಸಾಂತ್ವನ, ಮರಿಯ ದಯೆಯ ಮಾತೆ, ಮರಿಯ ಭರವಸೆಯ ಮಾತೆ ಎಂಬ ಶೀರ್ಷಿಕೆಯ ಮುಖಾಂತರ ಆ ಮರಿಯಳ ಜೀವನವನ್ನ ಇನ್ನಷ್ಟು ಧ್ಯಾನ ಮಾಡೋದಕ್ಕೆ ಪೋಪ್ ದಿವಂಗತ ಫ್ರಾನ್ಸಿಸ್ ಅವರು ನಮ್ಮೆಲ್ಲರಿಗೆ ಕರೆ ನೀಡ್ತಾರೆ. ಹೀಗಿರುವಾಗ ಮರಿಯ ಭರವಸೆಯ ತಾಯಿ ಎಂಬುದಾಗಿ ನಾವು ಧ್ಯಾನಿಸಬೇಕಾದ್ರೆ ಆತ್ಮೀಯ ಸಹೋದರ ಸಹೋದರಿಯರೇ, ಆಕೆ ಹೇಗೆ ಭರವಸೆಯ ತಾಯಿ? ಇಂದಿನ ಶುಭ ಸಂದೇಶದಲ್ಲಿ ಆಲಿಸಿದ್ರು ಯೇಸುವಿನ ವಂಶಾವಳಿ. ಈ ಒಂದು ಯೇಸುವಿನ ವಂಶಾವಳಿಯನ್ನು ನೋಡಿದ್ರೆ ಎಲ್ಲ ಜೆಂಟ್ಸ್ ಹೆಸರಿದೆ, ಇವನಿಂದ ಇವನಿಗೆ, ಇವನಿಂದ ಇವನಿಗೆ, ಇವನು ಹುಟ್ಟಿದನು. ಆದ್ರೆ 5 ಹೆಸರು ಮಾತ್ರ ಮಹಿಳೆಯರ ಹೆಸರು. ಪಿತೃಪ್ರಧಾನ ಸಮಾಜದಲ್ಲಿ 5 ಮಹಿಳೆಯರ ಹೆಸರುಗಳು. ಈ 5 ಮಹಿಳೆಯರ ಹೆಸರುಗಳಲ್ಲಿ ಮೊದಲನೆಯವಳು ತಾಮರ. ತಾಮರ ಆದಿಕಾಂಡದಲ್ಲಿ ನೀವು ಓದಿದ್ರೆ ಆಕೆ ಮದುವೆ ಆದ ಮೇಲೆ ಆಕೆಗೆ ಮಕ್ಕಳಿರಲಿಲ್ಲ. ಆಗ ಆಗಿನ ಪದ್ಧತಿಯಲ್ಲಿ ಮಕ್ಕಳಿಲ್ಲ ಅಂದ್ರೆ ಅದೊಂದು ಶಾಪಗ್ರಸ್ತ ಎಂಬುದಾಗಿ ತಿಳ್ಕೊಳ್ತಾ ಇದ್ರು. ಆದ್ರಿಂದ ಹೇಗಾದ್ರೂ ಮಾಡಿ ಮಕ್ಕಳನ್ನ ಪಡಿಬೇಕು ಅಂತ ಆಕೆ ಒಂದು ವೇಶ್ಯೆಯ ವೇಷವನ್ನ ಹಾಕೊಂಡು ತನ್ನ ಮಾವನ ಜೊತೆಗೇನೆ ದೈಹಿಕ ಸಂಪರ್ಕವನ್ನ ಇಟ್ಟುಕೊಂಡು ಆಕೆ ಒಂದು ಮಗುವಿಗೆ ಜನ್ಮ ನೀಡ್ತಾಳೆ. ಹೇಗಾದ್ರೂ ತನ್ನ ವಂಶನ ವೃದ್ಧಿಸಬೇಕು ಅಂತ ತನ್ನ ಮಾವನ ಜೊತೆಯಲ್ಲಿ ದೈಹಿಕ ಸಂಪರ್ಕವನ್ನ ಇಟ್ಕೊಂಡು ಮಗುವನ್ನ ಪಡ್ಕೊಳ್ತಾಳೆ ಆಕೆ ತಾಮರ. ಎರಡನೇವಳು ರಾಹಬ್. ಈಕೆ ಇನ್ನೇನು ವಾಗ್ದಾತ ನಾಡಿಗೆ ಇಸ್ರಾಯೇಲರು ಒಳಗೆ ಹೋಗ್ಬೇಕು. ಆಗ ಯೆಹೋಶುವ ಮತ್ತೆ ಇನ್ನು ಕೆಲವರನ್ನ ಗೂಢಾಚಾರಿಗಳಾಗಿ ಆ ಜೆರಿಕೋ ಪಟ್ಟಣಕ್ಕೆ ಕಳಿಸಲಾಗ್ತದೆ. ಆ ಜೆರಿಕೋ ಪಟ್ಟಣದಲ್ಲಿ ಇವರು ಗೂಢಾಚಾರಿಗಳಾಗಿ ಸಂಚರಿಸುವಾಗ ಇವರು ಶತ್ರುಗಳ ಕೈಗೆ ಸಿಕ್ಕಿ ಬೀಳ್ತಾರೆ. ಅವರನ್ನ ತಪ್ಪಿಸೋದಕ್ಕೆ ಕಾರಣವಾಗುವಂತ ಒಬ್ಬ ಮಹಿಳೆ ವೇಶ್ಯೆ ರಾಹಬ್. ಆಕೆ ಅವರನ್ನ ಕಾಪಾಡ್ತಾಳೆ. ಪರಿಣಾಮವಾಗಿ ಜೆರಿಕೋ ನಗರ ಕುಸಿದು ಬಿದ್ದಾಗ ಆಕೆ ಮತ್ತು ಆಕೆಯ ಕುಟುಂಬದವರನ್ನ ದೇವರು ರಕ್ಷಿಸ್ತಾರೆ. ಆಕೆ ಕೂಡ ಅನ್ಯ ಜನಾಂಗದ ಮಹಿಳೆ, ಆದ್ರೆ ದೇವರು ಆಕೆಯನ್ನ ತನ್ನ ವಂಶಾವಳಿಯಲ್ಲಿ ಸೇರಿಸ್ಕೊಳ್ತಾರೆ. ಮೂರನೇದಾಗಿ ಬೆತ್ಷಬೆ, ದಾವೀದನ ಅರಸನ ಜೊತೆ ವ್ಯಭಿಚಾರವನ್ನ ಮಾಡಿ ಆಕೆ ಕೂಡ ಯೇಸುವಿನ ವಂಶಾವಳಿಯಲ್ಲಿ ಸೇರ್ಕೊಳ್ತಾಳೆ.
ಇನ್ನೊಬ್ಬ ಆಕೆ ರೂತಳು. ಈ ರೂತಳು ಅನ್ಯ ಜನಾಂಗದವಳು. ಆದ್ರೆ ತನ್ನ ಅತ್ತೆಯ ಮೇಲಿನ ಪ್ರೀತಿ, ನವೋಮಿಯ ಮೇಲಿನ ಪ್ರೀತಿಯಿಂದ ತನ್ನ ಗಂಡನನ್ನ ಕಳೆದುಕೊಂಡು ನವೋಮಿ ತನ್ನದೇ ಊರಿಗೆ ವಾಪಸ್ ಬರಬೇಕಾದ್ರೆ, ಇಲ್ಲ, ಅತ್ತೆಯಾದಂತಹ ನೀನು ನನ್ನ ತಾಯಿಯ ಸಮಾನ, ನೀನು ಎಲ್ಲಿರ್ಬೇಕು ಅಲ್ಲೇ ನಾನಿರ್ತೇನೆ, ನಿನ್ನ ಜನಾಂಗವೇ ನನ್ನ ಜನಾಂಗ ಎಂಬುದಾಗಿ ಆಕೆಯೊಡನೆ ಬರ್ತಾಳೆ. ಸ್ವಂತ ನಾಡಿಗೆ, ವಾಗ್ದಾತ ನಾಡಿಗೆ ಬರ್ತಾಳೆ. ಮುಂದೆ ದಾವೀದನ ಅಜ್ಜಿ ಆಗ್ತಾಳೆ, ನಮ್ಮ ಯೇಸು ಸ್ವಾಮಿಯ ವಂಶಾವಳಿಯಲ್ಲಿ ಸೇರ್ಕೊಳ್ತಾಳೆ. ಈ ನಾಲ್ಕು ಮಹಿಳೆಯರು ಅನ್ಯ ಜನಾಂಗದ ಮಹಿಳೆಯರು. ಈ ನಾಲ್ಕು ಜನರ ಜೀವನ ಸಾಧಾರಣವಾಗಿ ಹೋಗ್ತಾ ಇಲ್ಲ, ಸ್ವಲ್ಪ ಅಸ್ತವ್ಯಸ್ತವಾಗಿ ಹೋಗ್ತಾ ಇದೆ. ಇದರ ಜೊತೆಗೆ ಮರಿಯಳ ಒಂದು ಹೆಸರು. ಈಕೆಯ ಜೀವನ ಕೂಡ ಸರಿಯಾಗಿ ಹೋಗ್ಲಿಲ್ಲ, ಅಸ್ತವ್ಯಸ್ತವಾಗಿ ಹೋಯಿತು. ಆದ್ರೆ ಭರವಸೆ ಆಕೆಯ ಜೀವನದಲ್ಲಿತ್ತು. ದೇವರು ಆಕೆಯನ್ನ ಆರಿಸಿಕೊಂಡರು. ದೇವರು ಆಕೆಯನ್ನ ಅನಾದಿ ಕಾಲದಲ್ಲಿಯೇ ಆಕೆಯನ್ನ ನೇಮಿಸಿದರು. ಮಾತ್ರವಲ್ಲ, ಇವತ್ತು ಸೆಪ್ಟೆಂಬರ್ 8, 9 ತಿಂಗಳ ಹಿಂದೆ ನೀವು ನೆನೆಸ್ಕೊಂಡ್ರೆ ಡಿಸೆಂಬರ್ 8 ಮಾತೆಯ ಅಮಲೋದ್ಭವ ಜನನವನ್ನ ಆಚರಿಸ್ತೇವೆ, ಅಮಲೋದ್ಭವಿ ಮಾತೆಯ ಹಬ್ಬವನ್ನ ಆಚರಿಸ್ತೇವೆ. ಅಂದ್ರೆ ಮಾತೆಗೆ ಪಾಪ ಕಳಂಕ ಸೋಕದಂತೆ ದೇವರು ಆಕೆಯನ್ನ ಸೃಷ್ಟಿಸ್ತಾರೆ. ಕಾರಣ, ಆಕೆಯ ಮೂಲಕ ಲೋಕ ರಕ್ಷಕ ಹುಟ್ಟಿ ಬರ್ತಾನೆ ಅಂತ ಆಕೆಯನ್ನ ಅಮಲೋದ್ಭವಿಯಾಗಿ ಜನಿಸುವಂತೆ ಮಾಡುವುದು ದೇವರ ಯೋಜನೆ ಆಗಿತ್ತು. ಆದಿ ಕಾಂಡದಲ್ಲಿ ನಾವು ನೋಡ್ತೇವೆ, ಆದಾಮ ಮತ್ತೆ ಏವೆ ಪಾಪ ಮಾಡಿ ಅವರು ದೇವರ ಆ ಏದೆನ್ ತೋಟದಿಂದ ಹೊರಗೆ ಹಾಕಿದಾಗ ದೇವರು ಅಲ್ಲಿ ವಾಗ್ದಾನ ಮಾಡ್ತಾರೆ. ಆ ವಾಗ್ದಾನದಂತೆ ದೇವರು ಕಾಲ ಪರಿಪಕ್ವವಾದಾಗ ಒಬ್ಬ ಕನ್ಯೆಯ ಮುಖಾಂತರ ದೇವರನ್ನ ಕಳುಹಿಸ್ತಾರೆ. ಇದು ಭರವಸೆ. ಆದಿಕಾಂಡದಲ್ಲಿ ಪ್ರಾರಂಭವಾದಂತಹ ಭರವಸೆ ದೇವರು ಅರಸರುಗಳ ಮುಖಾಂತರ, ಪ್ರವಾದಿಗಳ ಮುಖಾಂತರ ಹಾಗೂ ಇನ್ನಿತರ ನ್ಯಾಯಸ್ಥಾಪಕರ ಮುಖಾಂತರ ದೇವರು ತಮ್ಮ ಪ್ರಜೆಯನ್ನು ರಕ್ಷಿಸಿ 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 ಕಟ್ಟ ಕಡೆಗೆ ಕಾಲ ಪರಿಪಕ್ವವಾದಾಗ ಒಬ್ಬ ಕನ್ಯೆಯ ಮುಖಾಂತರ ಯೇಸುವನ್ನ ಕಳುಹಿಸುವುದರ ಮುಖಾಂತರ ಲೋಕ ರಕ್ಷಣೆಗೆ ದೇವರು ಒಂದು ಯೋಜನೆಯನ್ನ ತಯಾರಿಸ್ತಾರೆ. ಆ ಯೋಜನೆಯನ್ನ ಮುಗಿಸ್ತಾರೆ. ಇದು ಭರವಸೆ. ಆದ್ದರಿಂದಲೇ ಆಕೆ ಭರವಸೆಯ ಮಾತೆ ಎಂಬುದಾಗಿ ನಾವು ಕರೀತೇವೆ. ಆದರೆ ಆಕೆಯ ಜೀವನದಲ್ಲಿ ನಾವು ನೋಡ್ತೇವೆ ಹೇಗೆ ಭರವಸೆ. ಆಕೆ ಬಹುಶಃ ಗಾಬ್ರಿಯೇಲ್ ದೂತ ಮಂಗಳವಾರ್ತೆ ತನ್ಬೇಕಾದ್ರೆ ನಾವೆಲ್ಲ ಬೈಬಲ್ ಶ್ರೀಗ್ರಂಥದಲ್ಲಿ ಓದ್ಬೇಕಾದ್ರೆ ಖುಷಿ ಆಗ್ತದೆ. ಒಬ್ಬ ದೇವದೂತ ಕಣ್ಣೆದುರುಗಡೆ ಬಂದು ನಿಂತ್ಕೊಂಡು, ನೀನು ದೇವಪುತ್ರನಿಗೆ ತಾಯಿಯಾಗುವೆ, ಪರಾತ್ಪರ ದೇವರ ಸಿಂಹಾಸನ ಅವನಿಗೆ ಕೊಡುವರು, ಅವನ ರಾಜ್ಯ ಶಾಶ್ವತವಾಗಿರುವುದು. ಇದೆಲ್ಲ ಮಾತುಗಳು ಹೇಳ್ಬೇಕಾದ್ರೆ ಕೇಳೋದಕ್ಕೆ ಚೆನ್ನಾಗಿದೆ. ಆದರೆ ಆಕೆ ತನ್ನನ್ನೇ ಇಗೋ ದೇವರ ದಾಸಿ ಅಂತ ಒಪ್ಪಿಸಿಕೊಂಡಾಗ ಅಲ್ಲಿ ಒಂದು ರಾಜ್ಯನೂ ಸಿಗ್ಲಿಲ್ಲ, ಒಂದು ಸಿಂಹಾಸನ ಸಿಗ್ಲಿಲ್ಲ, ಆ ಅರಸನ ತಾಯಿ ಎಂಬುದಾಗಿ ಆಕೆ ಕೂಡ ಮೆರಿಲಿಕ್ಕೆ ಕೂಡ ಸಾಧ್ಯ ಆಗ್ಲಿಲ್ಲ. ಆದ್ರೆ ಆಕೆ ಭರವಸೆಯನ್ನ ಕಳ್ಕೊಳ್ಳಿಲ್ಲ, ಆಕೆ ಭರವಸೆಯನ್ನ ಕಳ್ಕೊಳ್ಳಿಲ್ಲ. ಒಂದೇ ಒಂದು ಮಾತು ಆಕೆ ಹೇಳಿದ್ದು, ಇಗೋ ನಿಮ್ಮ ಚರಣದಾಸಿ, ಅದರಂತೆ ಆಕೆ ನಡೀತಾಳೆ. ಕಾನೂರಿನ ವಿವಾಹ ಸಂದರ್ಭದಲ್ಲೂ ಕೂಡ ಆಕೆ ದ್ರಾಕ್ಷಾರಸ ಮುಗಿದು ಹೋದಾಗ ಭರವಸೆ ಕಳ್ಕೊಳ್ಳಿಲ್ಲ. ಮಗನ ಬಳಿ ಹೋಗಿ ಅವರಲ್ಲಿ ದ್ರಾಕ್ಷಾರಸ ಮುಗಿದು ಹೋಗಿದೆ. ಮಗ ಹೇಳ್ತಾನೆ, ಅಮ್ಮ ನನ್ನ ಸಮಯ ಇನ್ನೂ ಬಂದಿಲ್ಲ. ಆದ್ರೆ ಆಕೆ ಭರವಸೆ ಕಳ್ಕೊಳ್ಳಿಲ್ಲ. ಆತ ಹೇಳಿದಂತೆ ಮಾಡಿ. ಭರವಸೆ. ಕಟ್ಟ ಕಡೆಯದಾಗಿ ಶಿಲುಬೆಯ ಬುಡದಲ್ಲಿ ಆಕೆ ಭರವಸೆ ಕಳ್ಕೊಳ್ಳಿಲ್ಲ. ಮಗ ಕ್ರೂರವಾಗಿ ಶಿಲುಬೆಯನ್ನ ಹೊತ್ತು ಮುಳ್ಳಿನ ಕಿರೀಟವನ್ನು ತೊಟ್ಟು ಆ ಶಿಲುಬೆಯ ಮೇಲೆ ದಾಹವಾಗಿದೆ, ಪಿತನೇ ನನ್ನ ಆತ್ಮವನ್ನು ನಿನಗೆ ಸಮರ್ಪಿಸ್ತೇನೆ ಅಂತ ಹೇಳ್ಬೇಕಾದ್ರೆ ಆಕೆ ಭರವಸೆ ಕಳ್ಕೊಳ್ಳಿಲ್ಲ, ಬದಲಾಗಿ ನಿಂತ್ಕೊಂಡಿದ್ಲು. ಆಕೆ ತನ್ನ ಪುತ್ರನ ಸ್ವರ್ಗಾರೋಹಣ ಆದ್ಮೇಲೂ ಕೂಡ ಆಕೆ ಭರವಸೆ ಕಳ್ಕೊಳ್ಳಿಲ್ಲ. ತನ್ನ ಪ್ರೇಷಿತರನ್ನ ಒಟ್ಟು ಮಾಡಿ ಧರ್ಮಸಭೆಯನ್ನ ಕಟ್ತಾಳೆ. ಇದು ಆಕೆಯ ಭರವಸೆ. ಆದ್ದರಿಂದ ಆಕೆಯ ಭರವಸೆಯ ಮಾತೆ. ಎಷ್ಟೇ ನೋವಿರ್ಲಿ, ಎಷ್ಟೇ ದುಃಖ ಇರ್ಲಿ, ಎಷ್ಟೇ ಹಿಂಸೆ ಇರ್ಲಿ, ಎಷ್ಟೇ ಅವಮಾನ ಇರ್ಲಿ, ಎಷ್ಟೇ ಅಪವಾದ ಇರ್ಲಿ, ಭರವಸೆ, ದೇವರು ನನ್ನನ್ನ ಕೈ ಬಿಡಲ್ಲ ಎಂಬುದಾಗಿ. ಇಂದಿನ ಎರಡನೇ ವಾಚನ, ಯಾರು ದೇವರ ಸಂಕಲ್ಪದ ಮೇರೆಗೆ ಕರೆ ಹೊಂದಿದವರೋ ಅವರಿಗೆ ಸಕಲವೂ ಹಿತಕರವಾಗಿ ಪರಿಣಮಿಸುವುದು. ಎಲ್ಲವೂ ಹಿತಕರವಾಗಿ ಪರಿಣಮಿಸುತ್ತದೆ. ನಮ್ಮ ಕಣ್ಣಿಗೆ ಮಾತ್ರ ಅದು ಹಿತಕರವಾಗಿ ಕಾಣೋದಿಲ್ಲ. ಆದ್ರೆ ದೇವರು ಯಾರನ್ನ ತಮ್ಮವರೆಂದು ಮೊದಲೇ ಆರಿಸಿಕೊಂಡರೋ ಅವರನ್ನು ಅವರ ಅನುರೂಪಿಗಳಂತಾಗಿ ಮಾಡಿಕೊಳ್ತಾರೆ. ಮಾತ್ರವಲ್ಲ, ಯಾರನ್ನ ಮೊದಲು ನೇಮಿಸಿದ್ದಾರೋ ಅವರನ್ನ ಕರೆದಿದ್ದಾರೆ, ಯಾರನ್ನು ಕರೆದಿದ್ದಾರೋ ಅವರನ್ನು ಸತ್ಸಂಬಂಧದಲ್ಲಿ ಇರಿಸ್ಕೊಳ್ತಾರೆ, ಯಾರನ್ನ ಸತ್ಸಂಬಂಧದಲ್ಲಿ ಇರಿಸ್ಕೊಂಡಿದ್ದಾರೋ ಅವರನ್ನು ಮಹಿಮಾ ಪದವಿಗೆ ಏರಿಸ್ತಾರೆ. ದೇವರು ಆಕೆಯನ್ನ ಕರೆದ್ರು, ಆಕೆಯನ್ನ ನೇಮಿಸಿದ್ರು, ಆಕೆಯನ್ನ ಮಹಿಮಾ ಪದವಿಗೆ ಏರಿಸಿದ್ರು, ಆಕೆಯೊಂದಿಗೆ ಸತ್ಸಂಬಂಧವನ್ನ ಇಟ್ಕೊಂಡ್ರು. ಆದ್ದರಿಂದ ಆಕೆ ಇಂದು ಭರವಸೆಯ ತಾಯಿ. ಹೀಗಿರುವಾಗ ಆತ್ಮೀಯ ಸಹೋದರ ಸಹೋದರಿಯರೇ, ನಮ್ಮ ಜೀವನಕ್ಕೆ ಏನು? ಇಷ್ಟೆಲ್ಲ ಫಾದರ್ ಹೇಳಿದ್ರಿ, ನಮ್ಗೇನು? ನಿನ್ನೆಯ ದಿನ ಇಬ್ಬರು ಯುವಕರನ್ನ ಸಂತರು ಎಂಬುದಾಗಿ ವಿಶ್ವಗುರುಗಳು ಲಿಯೋ ಪ್ರಕಟಿಸ್ತಾರೆ. ಒಬ್ಬ ಸಂತರು ಕಾರ್ಲೋಸ್ ಅಕುಟಿಸ್. ತನ್ನ 16ನೇ ವರ್ಷಕ್ಕೆ ಲುಕೇಮಿಯಾ ಕಾಯಿಲೆಗೆ ಒಳಗಾಗಿ ಆತ ಸತ್ತೋಗ್ತಾನೆ. ಆದ್ರೆ ಆತ ಸತ್ತೋಗ್ಬೇಕಾದ್ರೆ ಇವತ್ತು ನಾವು ನೋಡ್ತೇವೆ, ಬಹಳಷ್ಟು ಯೂಟ್ಯೂಬ್ ಅಲ್ಲಿ ಯೂಟ್ಯೂಬ್ ಇನ್ಫ್ಲೂಯೆನ್ಸರ್ ಅಂತ ತಮ್ಮನ್ನ ತಾವು ಕರ್ಕೊಳ್ತಾರೆ. ರೀಲ್ಸ್ ಗಳನ್ನ ಮಾಡೋದ್ರ ಮುಖಾಂತರ ನಾನು ಸಮಾಜದಲ್ಲಿ ಇನ್ಫ್ಲೂಯೆನ್ಸರ್ ಅಂತ ಹೇಳ್ಕೊಳ್ತಾರೆ. ಆದ್ರೆ ಆತ ಇನ್ಫ್ಲೂಯೆನ್ಸರ್ ಆಗಿದ್ದು ಯೂಟ್ಯೂಬ್ ಅಲ್ಲ, ಬದಲಾಗಿ ಗಾಡ್ಸ್ ಇನ್ಫ್ಲೂಯೆನ್ಸರ್. ಆತ ಕೂಡ ಮೊಬೈಲ್ ಇತ್ತು. ಅವರ ತಂದೆ ತಾಯಿ ಆತನಿಗೆ ಮೊಬೈಲ್ ಕೊಟ್ಟಿದ್ರು. ಆತನ ಹತ್ರ ತಂತ್ರಜ್ಞಾನ ಇತ್ತು, ಲ್ಯಾಪ್ಟಾಪ್ ಇತ್ತು, ಮೊಬೈಲ್ ಇತ್ತು, ಎಲ್ಲವೂ ಇತ್ತು. ಆದ್ರೆ ಆತ ಬಳಸಿಕೊಂಡಿದ್ದು ಸುವಾರ್ತಾ ಪ್ರಸಾರಕ್ಕಾಗಿ. ತನಗೆ ದೇವರು ಕೊಟ್ಟ 16 ವಯಸ್ಸು, 16 ವರ್ಷಗಳು, ಬಹುಶಃ 10ನೇ ಕ್ಲಾಸ್ ಮಕ್ಕಳು ಅಷ್ಟೇ. ಆತನ ಕೈಯಲ್ಲಿ ಮೊಬೈಲ್ ಇತ್ತು. ಆತ ಬಳಸಿದ್ದು ಅದನ್ನ ದೇವರ ಸುವಾರ್ತೆ ಪ್ರಚಾರ ಮಾಡೋದಕ್ಕಾಗಿ. ಪರಮಪ್ರಸಾದದ ಅದ್ಭುತಗಳ ಒಂದು ವೆಬ್ಸೈಟ್ ಅನ್ನ ಓಪನ್ ಮಾಡಿ ಅದರಲ್ಲಿ ಪರಮಪ್ರಸಾದದ ಅದ್ಭುತಗಳ ಮುಖಾಂತರ ಎಲ್ಲವನ್ನ ಪ್ರಕಟಿಸುವುದರ ಮುಖಾಂತರ ಆ ದೇವರ ಆ ಒಂದು ಶುಭ ಸಂದೇಶ ಪ್ರಸಾರಕ್ಕಾಗಿ ಆತ ತನ್ನ ಜೀವನವನ್ನು ಮುಡಿಪಾಗಿಟ್ಕೊಳ್ತಾನೆ. ಲುಕೇಮಿಯಾ ಕಾಯಿಲೆಗೆ ಒಳಗಾಗಿ 2005ರಲ್ಲಿ ಸತ್ತು ಹೋಗ್ತಾನೆ.
ಇತ್ತೀಚೆಗೆ ನಮ್ಮ ಈ ಶತಮಾನದ ಸಂತರು. ಇನ್ನೊಬ್ಬರು ಜಾರ್ಜಿಯೋ ಫೆಸಾಟಿ ಎಂಬುವವರು. Giorgio Frassati, Saint Pier Giorgio Frassati. ಇವರು ಈಗ ನಮ್ಮ ಯುವಜನರು ಬಹಳಷ್ಟು ಮೌಂಟೇನ್ ಕ್ಲೈಂಬರ್ಸ್, ಟ್ರೆಕ್ಕಿಂಗ್ ಹೋಗ್ತಾರೆ. ಈತ ಕೂಡ ಒಬ್ಬ ಟ್ರೆಕ್ಕಿಂಗ್ ಹೋಗುವಂತಹ ವ್ಯಕ್ತಿ. ಈತ ಬದುಕಿದ್ದು 24 ವರ್ಷ ಮಾತ್ರ. ದೇವರು ಆತನ ಕೈಗೆ ಕೊಟ್ಟಿದ್ದು 24 ವರ್ಷ. ಆತ ಪೋಲಿಯೋ ಕಾಯಿಲೆಯನ್ನು ನರಳ್ತಾ ಇದ್ದ. ಆದರೆ ಆತ ದೇವರ ಆ ಒಂದು ಮೌಂಟೇನ್ ಕ್ಲೈಂಬರ್ಸ್ ಅಂತ ಹೇಳ್ತೇವೆ, ಆ ದೇವರ ಸ್ವರ್ಗವನ್ನ ಏರೋದಕ್ಕೆ ಬಡ ಜನರ ಸಹಾಯ ಮಾಡ್ತಾನೆ, ಸುವಾರ್ತಾ ಕಾರ್ಯದಲ್ಲಿ ತನ್ನ ಕೆಲಸವನ್ನ ಮಾಡ್ತಾನೆ. ಹೀಗೆ ಇವತ್ತು ಸಂತನಾಗಿ ಶೋಭಿಸ್ತಾ ಇದ್ದಾನೆ ಇಡೀ ವಿಶ್ವ ಧರ್ಮಸಭೆಗೆ. ಆತ ಕೂಡ ತಂದೆ ತಾಯಿಗಳಿಗೆ ನಮ್ಮಂತೆ ನಿಮ್ಮಂತೆ ಸಾಧಾರಣ ವ್ಯಕ್ತಿ. ಆದರೆ ಇವತ್ತು ಇಡೀ ಜಗತ್ತು ಆತನನ್ನ ಗೌರವಿಸ್ತಾ ಇದೆ, ಗುರುತಿಸ್ತಾ ಇದೆ. ಕಾರಣ ಆತನಲ್ಲಿ ಇದ್ದಂತಹ ಭರವಸೆ. ಆತ್ಮೀಯ ಸಹೋದರ ಸಹೋದರಿಯರೇ, ಈ ವಿಷಯನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ? ಆತ್ಮೀಯರೇ, ನಮ್ಮಲ್ಲಿ ಭರವಸೆ ಇಲ್ಲ ಅಂದ್ರೆ ನಾವು ಜೀವನ ಮಾಡೋಕ್ಕಾಗಲ್ಲ. ನಮ್ಮ ಮನೆಯಲ್ಲಿ ಒಂದು ಮದುವೆ ಮಾತಾಗ್ಬೋದು, ಆಗ ಒಂದು ಭರವಸೆ, ನನ್ನ ಮಗಳು ನನ್ನ ಮಗ ಒಂದು ಮದುವೆ ಬಂದ್ರೆ ಆತ ಒಂದು ಒಳ್ಳೆ ಕುಟುಂಬ ಕಟ್ಬೋದು ಅಂತ ಒಂದು ಭರವಸೆ ಮೂಡ್ತದೆ. ಆ ಕುಟುಂಬ ಕಟ್ಟಿ ಆ ಮಕ್ಕಳಿಗೆ ಒಂದು ಮಗು ಆಗುತ್ತೆ ಅಂತ ಅನ್ನುವಾಗ ಬರುವ ಮಗು ನಿಜವಾಗ್ಲೂ ಒಳ್ಳೆ ಮಗು ಆಗಿರ್ತಾನೆ ಅಂತ ಒಂದು ಭರವಸೆ ಬರ್ತದೆ. ಆ ಮಗು ತನ್ನ ಉದ್ಯೋಗವನ್ನ ಸ್ವೀಕಾರ ಮಾಡ್ಬೇಕಾದ್ರೆ ಪರವಾಗಿಲ್ಲ, ಉದ್ಯೋಗವನ್ನ ಪಡೆದ, ಅಥವಾ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕಾದ್ರೆ ಪರವಾಗಿಲ್ಲ, ನನ್ನ ಮಗ ಒಳ್ಳೆ ರೀತಿಯಲ್ಲಿ ಪಾಸ್ ಆಗಿದ್ದಾನೆ, ಮುಂದೆ ಜೀವನದಲ್ಲಿ ಅವನ ಭವಿಷ್ಯ ಅವನು ಕಟ್ಕೊಳ್ತಾನೆ ಎಂಬ ಭರವಸೆ ನಮ್ಮಲ್ಲಿ ಮೂಡ್ತದೆ. ಕ್ಷಣ ಕ್ಷಣಕ್ಕೆ ನಮ್ಮ ಮನಸ್ಸಲ್ಲಿ ಭರವಸೆ ಮೂಡ್ತದೆ. ಇವತ್ತು ಸಂಜೆ ನನ್ನ ಗಂಡ ಮನೆಗೆ ಬರ್ಬೇಕಾದ್ರೆ ಇವತ್ತಿನ ಕೂಲಿನ ತಕೊಂಡ್ ಬರ್ತಾನೆ ಅಂತ ಹೆಂಗಸರು ಕಾಯ್ತಾ ಇರ್ತಾರೆ, ಭರವಸೆ. ಹಾಗೆಯೇ ನಾನು ಮನೆಗೆ ಹೋಗ್ಬೇಕಾದ್ರೆ ನನ್ನ ಹೆಂಡತಿ ನನ್ನನ್ನು ಸಂತೋಷವಾಗಿ ನೋಡ್ಕೊಳ್ತಾಳೆ ಅಂತ ಗಂಡ ಕೂಡ ಭರವಸೆಯಿಂದ ಕಾಯ್ತಾನೆ. ಹೀಗೆ ನಮ್ಮ ಜೀವನಕ್ಕೆ ಹಾಸು ಹೊಕ್ಕಾಗಿದೆ ಭರವಸೆ. ಕುಟುಂಬದಲ್ಲಿ ಭರವಸೆ ಪ್ರತಿಯೊಬ್ಬರ ಮೇಲೆ ಇದೆ. ತಂದೆ ತಾಯಿಗಳಿಗೆ, ಮಕ್ಕಳೇ, ನಿಮ್ಮ ಮೇಲೆ ಭರವಸೆ ಇದೆ, ನಿಮ್ಮ ಮೇಲೆ ನಂಬಿಕೆ ಇದೆ. ಎಷ್ಟೋ ಬಾರಿ ತಂದೆ ತಾಯಿಯರ ಕಣ್ಣಿಗೆ ಮಣ್ಣೆರಚ್ತೀರಾ ಅಂತ ಅವರಿಗೆ ಗೊತ್ತು, ಆದ್ರೂ ನಿಮ್ಮ ಕೈಯಲ್ಲಿ ಭರವಸೆ ಇದೆ. ಆದ್ರಿಂದ ನಿಮ್ಮ ಕೈಗೆ ನಿಮಗೆ ಬೇಕಾದ್ದನ್ನ ಕೊಡ್ತಾರೆ. ಹಾಗೆ ಮಕ್ಕಳಿಗೆ ತಂದೆ ತಾಯಿಗಳ ಮೇಲೆ ಭರವಸೆ ಇದೆ, ನಾವು ಏನ್ ಕೇಳಿದ್ರು ಕೊಡಿಸ್ತಾರೆ ಅಂತ. ಆದ್ದರಿಂದ ಅವ್ರು ಕೇಳಿದ್ದನ್ನೆಲ್ಲ ಕೊಡ್ತೇವೆ, ವ್ಯಾಮೋಹದಿಂದ ಅವ್ರನ್ನ ಹಾಳು ಮಾಡ್ಲಿಕ್ಕೆ ನಾವೇ ಸಿದ್ಧರಾಗ್ತೇವೆ. ಹೀಗಿರುವಾಗ ಆತ್ಮೀಯ ಸಹೋದರ ಸಹೋದರಿ, ಕುಟುಂಬದಲ್ಲಿ ಭರವಸೆಯನ್ನು ನೋಡಿ. ಧರ್ಮ ಕೇಂದ್ರದಲ್ಲೂ ಕೂಡ ಭರವಸೆ ಇದೆ. ಬಹುಶಃ ಒಬ್ಬ ಗುರುಗಳು ಬರ್ಬೇಕಾದ್ರೆ ಧರ್ಮಕೇಂದ್ರ ಜನರು ಯೋಚನೆ ಮಾಡ್ತಾರೆ, ಈ ಫಾದರ್ ಬಂದು ನಮ್ಮನ್ನ ಇನ್ನೂ ಸ್ವಲ್ಪ ಮುಂದೆ ನಡೆಸ್ಬೋದು, ಭರವಸೆಯಲ್ಲಿ ಕಾಯ್ತೇವೆ.
ಪ್ರತಿಯೊಂದು ಕೆಲಸ ಆಗ್ಬೇಕಾದ್ರೆ, ಪೂಜೆ ಪ್ರಾರ್ಥನೆ ಆಗ್ಬೇಕಾದ್ರೆ ದೇವರ ಆಶೀರ್ವಾದ ನನ್ನ ಮನೆಗೆ ಬರ್ಬೋದು, ನೊವೇನ ಮಾಡ್ಬೇಕಾದ್ರೆ ದೇವರು ನನ್ನನ್ನು ಆಶೀರ್ವದಿಸ್ಬೋದು, ಭರವಸೆಯಿಂದ ಬರ್ತೇವೆ, ಆ ದೇವರ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತೇವೆ. ಹೀಗಿರುವಾಗ ಇದು ಧರ್ಮ ಕೇಂದ್ರದಲ್ಲಿ ಭರವಸೆ ಆದ್ರೆ ಧರ್ಮಸಭೆಯಲ್ಲಿ ಭರವಸೆ ಹೇಗೆ? ಆತ್ಮೀಯರೇ, ಧರ್ಮಸಭೆಯ ಭರವಸೆ ನೀವುಗಳು. ಪ್ರತಿಯೊಂದು ಮಗು ದೀಕ್ಷಾ ಸ್ನಾನ, ಪರಮ ಪ್ರಸಾದ, ದೃಢೀಕರಣ, ವಿವಾಹ ಇದೆಲ್ಲ ಪಡ್ಕೊಳ್ಬೇಕಾದ್ರೆ ಧರ್ಮಸಭೆ ಭರವಸೆಯಿಂದ ಎದುರು ನೋಡ್ತದೆ. ಇಲ್ಲೊಬ್ಬ ಕ್ರಿಸ್ತ ಇದ್ದಾನೆ, ಇಲ್ಲೊಬ್ಬ ಕ್ರಿಸ್ತ ಹುಟ್ಟಬಹುದೇ, ಇಲ್ಲೊಬ್ಬ ಕ್ರಿಸ್ತ ನನ್ನ ಮನೆಯಲ್ಲಿ ಇರ್ಬೋದೇ, ಈ ನನ್ನ ಮುಂದೆ ಕೂತಿರುವಂತಹ ಎಷ್ಟು ಜನ ಕ್ರಿಸ್ತರಿದ್ದಾರೆ, ಮುಂದೆ ಎಷ್ಟು ಜನ ಸಂತರಾಗ್ಬೋದು ಗೊತ್ತಿಲ್ಲ. ಇದು ಧರ್ಮಸಭೆ ಬಯಸ್ತದೆ. ಆದ್ದರಿಂದಲೇ ಇವತ್ತು ನಾವು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಗೌರವಿಸ್ತೇವೆ. ಕಾರಣ ಏನು ಆತ್ಮೀಯರೇ? ನಮ್ಮ ಮಕ್ಕಳು ಉನ್ನತ ಪದವಿಗೆ ಹೋಗಿ ಅಥವಾ ಉನ್ನತ ಕೆಲಸಗಳಿಗೆ ಹೋಗಿ ಅಲ್ಲಿಂದ ಸ್ವಲ್ಪ ಆದ್ರೂ ನಮ್ಮ ಮಕ್ಕಳಿಗೆ, ಇನ್ನಿತರ ಮಕ್ಕಳಿಗೆ ಸಹಾಯ ಮಾಡ್ತಾರೆ ಅನ್ನೋದು ಭರವಸೆ. ಎದುರು ನೋಡ್ತೇವೆ, ನಮ್ಮ ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋದ್ರೆ ಪಾಪ ಇಲ್ಲಿರುವಂತಹ ಮಕ್ಕಳಿಗೆ ಏನೋ ಒಂದು ದಾರಿ ತೋರಿಸ್ಬೋದು. ಒಂದೊಳ್ಳೆ ಕಂಪನಿ ಓಪನ್ ಮಾಡಿದ್ರೆ, ಫಾದರ್ ಹಾಸನ, ನಾನು ಹಾಸನ ಧರ್ಮ ಕೇಂದ್ರದವನು, ಹಾಸನದ ಮಕ್ಕಳಿಗೆ ಒಂದು 5 ಮಕ್ಕಳಿಗೆ ನನ್ನ ಕಂಪನಿಯಲ್ಲಿ ಕೆಲಸ ಇದೆ ಫಾದರ್, ಇಂಥ ಕ್ವಾಲಿಫಿಕೇಶನ್ ಇರೋನ್ನ ಕಳಿಸಿ, ಭರವಸೆಯಿಂದ ಎದುರು ನೋಡ್ತದೆ ಧರ್ಮಸಭೆ. ಇವತ್ತು ಸರ್ಕಾರಿ ಹುದ್ದೆಗಳಲ್ಲಿ ನಮ್ಮ ಮಕ್ಕಳ ಅಭಾವ ಇದೆ. ಇವತ್ತು ನಮ್ಮ ಕ್ರೈಸ್ತರ ಮೇಲೆ ಮೇಲಿಂದ ಮೇಲೆ ಮಾತುಗಳ ಮುಖಾಂತರ ಅವಹೇಳನ ಆಗ್ಬೇಕಾದ್ರೆ ನಮ್ಮ ಪರವಾಗಿ ಮಾತನಾಡೋರು ಯಾರೂ ಇಲ್ಲ. ಕಾರಣ, ಬಹುಶಃ ನಾವೇ ನಮ್ಮ ಮಕ್ಕಳನ್ನ ಭರವಸೆ ಆಶಾಕಿರಣಗಳಾಗಿ ಮಾಡಲಿಲ್ಲ. ಎಷ್ಟೋ ಬಾರಿ ನಾವು ನಮ್ಮ ಮಕ್ಕಳಿಗೆ ಕೇಳ್ತೇವೆ, ಏನಾಗ್ತೀಯಾ? ನಾನು ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ. ಅದಾದ್ಮೇಲೆ ಏನ್ ಮಾಡ್ತೀಯಾ? ದುಡಿತೇನೆ, ಮನೇಲಿ ಇರ್ತೇನೆ, ನಾನು, ನನ್ನ ಮನೆ, ನನ್ನ ಕುಟುಂಬ. ಆತ್ಮೀಯರೇ, ನಾವು ಅದರಿಂದ ಸ್ವಲ್ಪ ಹೊರ ಬರ್ಬೇಕಾಗ್ತದೆ. ದೇವರು ನಮ್ಮನ್ನ ಕರೆದಿದ್ದಾರೆ, ದೇವರು ನಮ್ಮನ್ನ ನೇಮಿಸಿದ್ದಾರೆ, ದೇವರು ನಮ್ಮನ್ನ ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಂಡಿದ್ದಾರೆ. ಖಂಡಿತವಾಗಿ ಒಂದು ದಿನ ಮಹಿಮಾ ಪದವಿಗೆ ಏರಿಸ್ತಾರೆ. ಆದ್ರೆ ಈ ದಾರಿಯಲ್ಲಿ ನಾವು ಭರವಸೆಯ ಕಿರಣಗಳಾಗಬೇಕು. ಆ ಮಾತೆ ಭರವಸೆಯ ಕಿರಣಗಳಾಗಿ ಎಷ್ಟೋ ಜನ ಆರೋಗ್ಯಕ್ಕಾಗಿ, ಎಷ್ಟೋ ಜನ ಮಗುವಿಗಾಗಿ, ಎಷ್ಟೋ ಜನ ಸಂಗಾತಿಗಾಗಿ ಬೇಡ್ಕೊಳ್ತಾರೆ. ಆಕೆ ಭರವಸೆಯ ಆಶಾಕಿರಣ ಆಗಿದ್ದಾಳೆ. ಆದ್ರೆ ಆಕೆಯ ಮಕ್ಕಳಾದ ನಾವು ಎಷ್ಟು ಜನಕ್ಕೆ ಭರವಸೆಯ ಆಶಾಕಿರಣಗಳಾಗಿದ್ದೇವೆ? ಇದು ಪ್ರಶ್ನೆ. ಆತ್ಮೀಯ ಸಹೋದರ ಸಹೋದರಿಯರೇ, ಭರವಸೆಯ ಮಾತೆಯನ್ನ ಗೌರವಿಸಿದ್ರೆ ಸಾಲಲ್ಲ, ಭರವಸೆಯ ಮಾತೆಯನ್ನ ಸಂಭ್ರಮಿಸಿದ್ರೆ ಸಾಲಲ್ಲ. ಆ ಭರವಸೆಯ ಆಶಾಕಿರಣಗಳು ನಾವಾಗಿ ಬದಲಾದ್ರೆ ಮಾತ್ರ ಆ ಭರವಸೆಯ ತಾಯಿಗೆ ಒಂದು ಸಂತೋಷ, ಸಮಾಧಾನ. ಏಕೆಂದ್ರೆ ನಾನು ನೀಡಿದಂತಹ ಭರವಸೆ, ನನ್ನ ಪುತ್ರನಿಗೆ ನೀಡಿದಂತಹ ಭರವಸೆ 4 ಜನಕ್ಕೆ ನನ್ನ ಮಗ ಕೊಡ್ತಾ ಇದ್ದಾನೆ ಎಂಬುದಾಗಿ.
ಈ ನಿಟ್ಟಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಭರವಸೆಯ ಆಶಾಕಿರಣಗಳಾಗೋಣ. ನಮ್ಮ ಸಮುದಾಯ, ನಮ್ಮ ಸಮಾಜ, ನಾವು ಇರುವಂತಹ ಪರಿಸರದಲ್ಲಿ ನಾವು ಅಭಿವೃದ್ಧಿ ಹೊಂದುತ್ತಾ ನನ್ನ ಸುತ್ತಮುತ್ತ ಇರುವವರನ್ನು ಕೂಡ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ನಾನು ಚಿಂತಿಸಿದ್ರೆ ಖಂಡಿತವಾಗಿ ನನ್ನ ಜೀವನ ಸಾರ್ಥಕ. ಇಲ್ಲವಾದಲ್ಲಿ ಖಂಡಿತವಾಗಿ ನನ್ನ ಜೀವನ ಎಲ್ಲೋ ವ್ಯರ್ಥವಾಗ್ತಾ ಇದೆ ಎಂಬುದಾಗಿ ಅನ್ನಿಸ್ತದೆ. ಹೀಗಿರುವಾಗ ಭರವಸೆ ಹೊಸ ಜೀವನಕ್ಕೆ ರಹದಾರಿ. ಬಹುಶಃ ಆ ಮಾತೆ ನೀಡಿದಂತಹ ಭರವಸೆ ಈ ಒಂದು ಹಬ್ಬದಿಂದ ಮುಂದಿನ ಹಬ್ಬದ ಒಳಗಾಗಿ ನನ್ನ ಭರವಸೆಯ ಮಾರ್ಗ ರಹದಾರಿ ಹೆದ್ದಾರಿಯಾಗಿ ಬದಲಾಗಲಿ, ನಾನು ಇತರರಿಗೆ ಒಂದು ಹೆದ್ದಾರಿಯಾಗಿ ಮುನ್ನಡೆಸುವ ದಾರಿದೀಪವಾಗಲಿ. ಯೇಸು ಸ್ವಾಮಿ ಹೇಳ್ತಾರೆ, ನೀನೇ ಜಗಜ್ಯೋತಿ. ಈ ಜಗಜ್ಯೋತಿಯನ್ನ ಬೆಟ್ಟದ ಮೇಲೆ ಇಡಲಾಗಿದೆ. ಬೆಟ್ಟದ ಮೇಲೆ ಇಟ್ಟ ಮೇಲೆ ಬೆಳಕು ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂದ್ರೆ ಮಳೆಗಾಲದಲ್ಲಿ ನೋಡ್ತೇವೆ, ಲೈಟ್ ಹಾಕಿದ ತಕ್ಷಣ ದುಂಬಿಗಳು ಆ ಒಂದು ಲೈಟ್ ಹತ್ರ ಬರ್ತವೆ. ಆದ್ರೆ ನಾವು ಹೇಳ್ತೇವೆ ಕ್ರೈಸ್ತರು ಜಗಜ್ಯೋತಿ, ಆದ್ರೆ ಯಾಕೆ ನಮ್ಮ ಹತ್ರ ದುಂಬಿಗಳು ಬರ್ತಾ ಇಲ್ಲ? ಯಾಕೆಂದ್ರೆ ನಾವು ಭರವಸೆ ಆಶಾಕಿರಣ ಕೊಡ್ತಾ ಇಲ್ಲ. ಆತ್ಮೀಯ ಸಹೋದರ ಸಹೋದರಿಯರೇ, ಈ ನಿಟ್ಟಿನಲ್ಲಿ ಚಿಂತಿಸೋಣ. ಭರವಸೆ ಆಶಾಕಿರಣಗಳಾಗಿ ಹೊಸ ಹೊಸ ರಹದಾರಿಗಳನ್ನ ನಮ್ಮ ಮುಂದಿನ ಪೀಳಿಗೆಗೆ ನಾವು ತಯಾರಿ ಮಾಡಿಕೊಟ್ರೆ ನಮ್ಮ ಜೀವನ ಸಾರ್ಥಕ. ಈ ನಿಟ್ಟಿನಲ್ಲಿ ಚಿಂತಿಸಿ ಧ್ಯಾನಿಸೋಣ. ಆತ್ಮೀಯರೇ, ಇಂದಿನ ನಿಮ್ಮ ಉದಾರ ಮನದ ಕಾಣಿಕೆಯನ್ನ ನಮ್ಮ ಧರ್ಮ ಕೇಂದ್ರದ ಎಲ್ಲ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬಳಸಲಾಗುವುದು. ಆದ್ದರಿಂದ ಉದಾರ ಮನದ ಸಹಾಯವನ್ನ ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.